ಮತ್ತೆ ರೇಷ್ಮೆಯಿಂದ ದಿನ ಕಾಕಡ ಹೂದಲ್ಲಿ 1000ದಿಂದ 1200 ರೂಪಾಯಿ ಡೈಲಿ ಬರ್ತಿತ್ತು.
ಹ್ಮ್. ಹ್ಮ್.
ಮತ್ತೆ ರೇಷ್ಮೆಲಿ 2.5 ತಿಂಗಳು, 2 ತಿಂಗಳಿಗೆ ಒಂದು ಬೆಳೆ ಬರ್ತಿತ್ತು.
ಹ್ಮ್.
35ರಿಂದ 40 ಸಾವಿರ ಸಂಪಾದನೆ ಮಾಡ್ತಿದ್ದೆ.
ಹ್ಮ್.
ಬಟ್ ಲಾಸ್ ಆಗೋ ಭ್ರಮೆನೇ ಬರಲ್ಲ.
ಹಾ.
ತೆಂಗು ಬಂದಿದೆ, ಅಡಕೆ ಬಂದಿದೆ ನೋಡಿ.
ಹಾ ಹಾ.
ಮತ್ತೆ ಜೊತೆಗೆ ಏಲಕ್ಕಿ, ಸೀಬೆ, ಮತ್ತೆ ಕರಿಬೇವು, ಹಿಂಗೆ ನಾನಾ ತರ ಎಲ್ಲಾ ತರ ಬೆಳೆ ಬೆಳೆದಿದ್ದೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಒಂದು ಪ್ರಾಫಿಟ್ ಅಲ್ಲಿ ಬಂದ್ರೆ ಇನ್ನೊಂದ್ ತರ ಬರ್ಬೇಕು, ಆ ತರ ಮಾಡಿದ್ದೀನಿ.
ಹಾ ಹಾ. ಹಾ ಹಾ.
ಸಮಗ್ರ ಕೃಷಿ ಬೆಳೆದ್ರೆ ರೈತನಿಗೆ ಒಬ್ಬ ಹೆಸರುವಾಸಿ ಮಾಡ್ಬೋದು.
ಹಾ. ಹಾ.
ಮತ್ತೆ ನಮ್ಮ ಕುಟುಂಬಕ್ಕೆ ಯಾವುದೇ ಒಂದು ತೊಂದರೆ ಬರಲ್ಲ. ಸತಿ ನಿಂಬೆ ಬರ್ತದೆ.
ಹಾ.
ಆ ನಿಂಬೆ ಬಂದಾಗ ಏಲಕ್ಕಿ ಬರ್ತದೆ.
ಹ್ಮ್.
ಮತ್ತೆ ಈಗ ತೆಂಗು ಬಂತು ನೋಡಿ, ಈಗ 3 ವರ್ಷದಿಂದ ತೆಂಗು ಬಂದಿದೆ.
ಹ್ಮ್.
ತೆಂಗಲ್ಲೂ ಅದೇ ಬರ್ತಾ ಇದೆ. ನಾನು ಈಗ ಮರ ಗಿಡ ಬಂದ ಮೇಲೆ ರೇಷ್ಮೆ ಹಸಿ ಕಮ್ಮಿ ಮಾಡ್ಬಿಟ್ಟೆ.
ಹ್ಮ್.
ನಳ್ಳಿಗೆ ರೇಷ್ಮೆ ಬರಲ್ಲ ಅದು.
ಹ್ಮ್.
ಈ ತರ ಸೀಬೆ ಒಂದು ಬ್ಯಾಚು, ಈ ತರ ನಾನಾ ತರ ಬೆಳೆ ಇರ್ತದಿಂದ ಒಂದಲ್ಲ ಒಂದ್ ಬ್ಯಾಚಲ್ಲಿ ನಂಗೆ ಅಮೌಂಟ್ ಬರ್ತಾನೆ ಇದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅನುಕೂಲ ಆಗುತ್ತೆ.
ಹಾ.
ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದೇ ಸತಿ ಲಾಭ ಮಾಡುವ ಅಂತ ಹೋಯ್ತಾರ.
ಹಾ.
ಆ ಒಂದೇ ಬೆಳೆ ಹಾಕ್ಬಿಟ್ಟು ಆ ಟೈಮ್ಗೆ ಬೆಳೆಗೆ ರೈಟ್ ಸಿಗಲ್ಲ. ರೈಟ್ ಸಿಗದೆ ಹೋದಾಗ ನಾನು ಹಾಕಿದ್ದು ಬೇರೆ ಬೇರೆ ಸಾಲದಿಂದ ಹಾಕಿರ್ತಾನೆ, ಅದು ಆದಾಯ ಇಲ್ಲ, ಇತ್ತಾಗ ಇದು ದುಡ್ಡು ಬರ್ಲಿಲ್ಲ, ಲಾಸ್ ಆಯ್ತು ಅಂತ ಹೇಳ್ತಾನೆ.
ಹಾ. ಹಾ. ಹೇಳ್ತಾರೆ.
ಈಗ ನಾವು ಮಾಡಿರೋದಂತ ಯಾವುದೇ ಒಂದು ಲಾಸ್ ಬರಲ್ಲ.
ಹೌದು.
ಒಂದು ನಾನು ಅಷ್ಟಷ್ಟು ಅಷ್ಟಷ್ಟು ಒಂದೊಂದು ಎಲ್ಲ ಮಾಡಿರ್ತಿಂದ ಒಳ್ಳೆ ಪ್ರಾಫಿಟ್ ಅಲ್ಲಿ ಇದ್ದೀನಿ.
ಹ್ಮ್.
ಸಾವಯವ ಗೊಬ್ಬರ ಯೂಸ್ ಮಾಡ್ತೇನೆ, ಹಸಿರೆಳೆ ಗೊಬ್ಬರ ಯೂಸ್ ಮಾಡ್ತೀನಿ, ಮತ್ತೆ ಕುರಿ ಗೊಬ್ಬರ.
ಹಾ. ಹಾ. ಹ್ಮ್.
ಕುರಿ ಗೊಬ್ಬರನ ಆಗಾಗ ನಾನು ಇಲ್ಲಿ ಕುರಿ ಸಾಕಿರ್ತಾ ಒಂದು 3 ಟನ್ನು 4 ಟನ್ನು ನಾನು ತಗೊಳ್ತಾ ಇರ್ತೀನಿ.
ಹ್ಮ್. ಹ್ಮ್.
ಆ ಥರದಲ್ಲಿ ನಾನು ತೋಟನ ಡೆವಲಪ್ಮೆಂಟ್ ಮಾಡ್ಕೊತಾ ಮಾಡಿ ಮಹಾಗಣಿ, ಶ್ರೀಗಂಧ ಮತ್ತೆ ತುರ್ಬೇವು ನೋಡಿ, ಅಲ್ಲಿ ತುರ್ಬೇವು ಕಾಣಿಸ್ತದೆ ನೋಡಿ.
ಹ್ಮ್ ಹ್ಮ್.
ಅಂದ್ರೆ ಒಂದ್ ಬ್ಯಾಚ್ ಕೊಟ್ಬಿಟ್ಟೆ ಅದು ತುರ್ಬೇವ.
ಹ್ಮ್. ಹ್ಮ್.
ಮತ್ತೆ ತ್ಯಾಗ ಜೇನು, ತೂಡಿ ಜೇನು ಅಂತ ಇದನ್ನು ರೈತರು ಸಾಕ್ಬೋದು.
ಹ್ಮ್. ಹಾ. ಹ್ಮ್.
ರೈತರೇ ಒಂದು ವ್ಯವಹಾರ ಮಾಡ್ಬೋದು ಇದಕ್ಕೆ.
ಹ್ಮ್.
ಇದು ನಾವು 4 ತಿಂಗ್ಳಿಗೆ 5 ತಿಂಗಳಿಗೆ ಒಂದೊಂದು ಸಲ ಜೇನು ಬಿತ್ತೀವಿ.
ಹ್ಮ್.
ನಮ್ದು ಒಂದು 10ರಿಂದ 15 ಬಾಕ್ಸ್ ಅವೆ.
ಹ್ಮ್.
ನಮಗೆ ಒಂದು 15 ಕೆಜಿ ಮೇಲೆ ತುಪ್ಪ ಸಿಗುತ್ತೆ.
ಹಾ ಹಾ ಹಾ.
ಅಂದ್ರೆ ಇಲ್ಲಿ ರೈತರು ನಾನು ವಾಟ್ಸಪ್ಗೆ ಹಾಕೋದ್ಕಿಂತ ಇಲ್ಲಿ ಅವ್ರವ್ರಿಗೆ ಕೇಳ್ತಾ ಇರ್ತಾರೆ, ಯಾವಾಗ ಬಿತ್ತೀರಿ ಯಾವಾಗ ಬಿತ್ತೀರಿ ಅಂತ.
ಹ್ಮ್.
ನಾನು 800 ರೂಪಾಯಿ 700 ರೂಪಾಯಿ ಹಿಂಗೆ ಕೆಜಿ ಕೊಡ್ತಾ ಇದ್ದೀನಿ.
ಹಾ ಹಾ.